ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಹಬ್ಬದ ನಮ್ಮ ಮನೆಯಲ್ಲಿ 9 ದಿನದ ದೀಪ ಐತಿ, ಅದರದ್ದು ಫುಲ್ ಡೀಟೇಲ್ ವಿಡಿಯೋ ಐತಿ. ನಾವೆಲ್ಲ ತಯಾರಿ ಹೆಂಗೆ ಮಾಡ್ಕೋತೇವೆ ಅನ್ನೋದು. ಈ ವರ್ಷ ನವರಾತ್ರಿ 10 ದಿವಸ ಬಂದೈತಿ. ಮೊದಲನೇ ದಿನ ಬಿಳಿ, ಎರಡನೇ ದಿನ ರೆಡ್ಡು, ಮೂರನೇ ದಿನ blue, yellow, green, grey, orange, peacock green, pink, 10ನೇ ದಿನ ಪರ್ಪಲ್. ನಾನು 9 ದಿನದಷ್ಟ ಹಾಕಿದ್ನಿ. ನಾವೆಲ್ಲ ಬೆಳಿಗ್ಗೆ ನವರಾತ್ರಿ ಒಳಗೆ ಬೆಳಿಗ್ಗೆ ಬನ್ನಿ ಗಿಡಕ್ಕೆ ಹೋಗ್ತೇವೆ. ಅದರದ್ದು ಹಿಂದಿನ ದಿವಸ ಎಲ್ಲ ಪೂಜಾ ತಯಾರಿ ಇದಾಗಿತ್ತು. ಇಲ್ಲೇ ನಮ್ಮೂರಲ್ಲಿ ದ್ಯಾಮನ್ ಗುಡಿಯಾಗ ಬನ್ನಿ ಗಿಡ ಐತಿ. ಆ ಗಿಡಕ್ಕೆ ನಾವು ಪೂಜೆ ಮಾಡಕ್ಕೆ ಹೋಕ್ಕವು. ಅರಿಶಿನ, ಕುಂಕುಮ, ಆಮೇಲೆ ಹೂಬತ್ತಿ 16 ಎಳೆದು ಫಸ್ಟ್ನೇ ದಿವಸ ಅಷ್ಟು ಹಾಕ್ತೇವೆ ನಾವು ಹೂಬತ್ತಿ ಇದನ್ನು. ಆಮೇಲೆ ರೀಲ್ ದಾರದ್ಲೆ ಅಲ್ಲಿ ಹೊಂಗ್ಲೂಲ್ ಮಾಡಿ ಹಾಕ್ತೇವೆ. ಆಮೇಲೆ ಒಂದು ಸ್ವಲ್ಪ ನೈವೇದ್ಯಕ್ಕೆ ಬೆಲ್ಲ, ಎಣ್ಣೆ, ಕಪ್ರ, ಊದಿನ ಕಡ್ಡಿ ಈ ರೀತಿ ಪೂಜಾ ತಯಾರಿ ಮಾಡಿ ಇಟ್ಕೊಂಡು ಕಸ ಒಂದು ಸ್ವಲ್ಪ ತುಪ್ಪದ ಬತ್ತಿ ಪ್ರತಿ ವರ್ಷವೂ ಬನ್ನಿ ಗಿಡಕ್ಕೆ ನಾವು ತುಪ್ಪದ ಬತ್ತಿ ಹಚ್ಚಿ ಹಚ್ತೇವೆ. ಆಮೇಲೆ ನಾವು ಪ್ರತಿದಿನವೂ ಮನೆಯಲ್ಲಿ ಆದಷ್ಟು ತುಪ್ಪದ ಬತ್ತಿ ಹಚ್ಚಿ ಬೆಳಗೋದ್ರಿಂದ ನನಗೇನೋ ಒಂಥರ ಪಾಸಿಟಿವ್ ವೈಬ್ ಬರೋದ್ರಿಂದ ನಾನು ತುಪ್ಪದ ಬತ್ತಿ ಆಲ್ಮೋಸ್ಟ್ ಹಚ್ಚಿ ಹಚ್ತೇವೆ. ಬನ್ನಿ ಗಿಡ ಈ ನವರಾತ್ರಿ ಒಳಗೆ ಬನ್ನಿ ಗಿಡ ಪೂಜೆ ಮಾಡೋದ್ರಿಂದ ಭಾಳ ಶ್ರೇಷ್ಠವಾದದ್ದು. ನಮ್ಮ ಹಿಂದೂ ಧರ್ಮದ ಪ್ರಕಾರ ನವರಾತ್ರಿ ಒಳಗೆ ಬನ್ನಿ ಪೂಜಾ ಭಾಳ ಶ್ರೇಷ್ಠವಾದದ್ದು ಮತ್ತು ಅದರ ಮಹತ್ವ ಭಾಳ ಐತಿ. ಈ ರೀತಿ ಇರೋದ್ರಿಂದ 9 ದಿವಸ ನಾವು ನವರಾತ್ರಿ ಒಳಗೆ ಆದಷ್ಟು ಮಟ್ಟಿಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಬ್ರಾಹ್ಮಿ ಮುಹೂರ್ತ ಪೂಜೆ ಮಾಡಬೇಕು, ಬನ್ನಿ ಪೂಜಾ ಅನ್ನೋದು ಪದ್ಧತಿನೂ ಐತಿ. ನಮ್ಮೂರಲ್ಲಿ ದ್ಯಾಮವ್ವನ ಗ್ರಾಮ ದೇವಿ ಗುಡಿ ಹತ್ರ ಅಲ್ಲಿ ಒಂದು ಸಣ್ಣ ಪಾಟ್ ಒಳಗೆ ತಂದು ಹಚ್ಚಿದಾರು. ಆದಷ್ಟು ದಿನಗಳಲ್ಲಿ ಅದನ್ನು ಕೆಳಗಡೆ ದೊಡ್ಡದಾದಂಗೆ ಕೆಳಗಡೆ ನೆಲಕ್ಕೆ ಹಚ್ತಾರು. ಈ ರೀತಿ ಬನ್ನಿ ಗಿಡ ಪೂಜೆ ಮಾಡಿ ಕಸ ದೇವಿದು ಅಲಂಕಾರ ಆಗಿತ್ತು, ದ್ಯಾಮಮ್ಮಂದು ದುರ್ಗಮ್ಮಂದು. ಅಲ್ಲೇ ದೇವರ ದರ್ಶನ ನಾವು ಯಾವುದೋ ನಮ್ಮೂರಲ್ಲಿ ಎಲ್ಲರೂ ದೇವರಿಗೆ ಬಸವಣ್ಣ, ದ್ಯಾಮಮ್ಮ, ಹನುಮಂತೇವ್ರ ಈ ರೀತಿ ಹೋಗಿ ದೇವ್ರಿಗೆ ಹೋಗಿ ಬರ್ತೇವೆ ನಾವು. ಪ್ರತಿದಿನವೂ 9 ದಿವಸನೂ ಈ ರೀತಿ ದೇವ್ರಿಗೆ ಹೋಗಿ ಬರ್ತೇವೆ. ಆಮೇಲೆ ಮನೆಯಲ್ಲಿ ಬಂದು ನಾನು ಮನ್ಯಾಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ರೀತಿ ದೇವ್ರದ್ದು ಪೂಜೆ ಇರ್ತೈತಿ. ನಾವು 9 ದಿವಸ ಇವತ್ತು ಫಸ್ಟ್ ದಿವ್ಸ ಪೂಜೆ ಮಾಡಿದ್ವು ಅಂದ್ರೆ 9 ದಿವ್ಸ ಪೂಜಾ ದೇವ್ರನ್ನೇನು ಅಗಲಿಸೋ ಹಂಗಿಲ್ಲ. ಬರೀ ಹೂ ತೆಗೆದು ಹೂ ಏರ್ಸೋದು, ಊದಿನ ಕಡ್ಡಿ ಬೆಳಗೋದು ಅಷ್ಟೇ ಇರ್ತೈತಿ. ಈ ನವರಾತ್ರಿ ಒಳಗೆ ಎಲ್ಲರೂ ಮೊದಲಿನ ಹಿರಿಯರ ಪ್ರಕಾರ ಗಂಟಿ ಬೆಳಗು ಬಾರಿಸ್ಬಾರ್ದಂತ ಏಕಾಸ್ ಅಂದಾರು. ಅಂದ್ರೆ ದೇವ್ರ ಗಟ್ಟ ಕುಂತಿರ್ತಾವ ಅನ್ನೋ ಸಂಬಂಧ ಗಂಟಿ ಅದು ಏನು ಬಾರ್ಸಂಗಿಲ್ಲ, ಬರೀ ಪೂಜೆ ಅಷ್ಟೇ ಮಾಡಿ ಬಿಡ್ತಾವು. ಈ ನಾವು ಸ್ವಾಮಿಗಳ ಕಡೆಯಿಂದ ದೀಪ ಹಚ್ಚಿಸ್ತೇವೆ. ಮೊದಲಿಗೆ ಈ ರೀತಿ ಎಲ್ಲ ತಯಾರಿ ಮಾಡಿ ಇಟ್ಕೊಂಡು ಸ್ವಾಮಿಗಳು ಬರೋದು ಹಾದಿ ನೋಡ್ಕೊಂತ ಕೂತೀನಿ. ಸ್ವಾಮಿಗಳು ಬಂದಿಂದ ಅವ್ರ ಪಾದ ಪೂಜೆ ಮಾಡ್ಕೊಂಡು ಕಾಸು ನಾವು ದೀಪ ಅವ್ರ ಕಡೆಯಿಂದನೇ ಬೆಳಗಿಸ್ತೀವಿ. ಅದು ನಮ್ಮ ಮನೆಯಲ್ಲಿ ಹಿರಿಯರ ತಲೆ ತಲಾಂತರದಿಂದ ಬಂದಂಥ ಪದ್ಧತಿ. ಮತ್ತು ನೀವು ಯಾರೇ ಆಗಲಿ ನಿಮ್ಮ ಮನೆಯಲ್ಲಿ ಹೇಗೆ ಪದ್ಧತಿ ಐತಲ್ಲ ಅದನ್ನು ಅದೇ ಪ್ರಕಾರ ಮಾಡ್ಕೊತ ಹೋದ್ರೆ ಎಲ್ಲರಿಗೂ ಶ್ರೇಷ್ಠ. ಮತ್ತು ಮನೆತನದಿಂದ ಬಂದ ಪದ್ಧತಿ ಇರೋದ್ರಿಂದ ಮುಂದಿನ ತಲೆಮಾರುಗಳಿಗೆ ಅದು ಹಿರಿಯರ ಪದ್ಧತಿ ಅಂತ ಕಾಸ ಹೇಳ್ದಂಗೂ ಆತು. ನಾವು ಪ್ರತಿ ವರ್ಷವೂ ಸ್ವಾಮಿಗಳು ಬಂದಿಂದ ಸ್ವಾಮಿಗಳ ಕಡೆಯಿಂದನೇ ದೀಪ ಹಚ್ಚಿಸ್ತೇವೆ. ಈ ರೀತಿ ಸ್ವಾಮಿಗಳ ಕಡೆಯಿಂದ ದೀಪ ಹಚ್ಚಿಸಿ ಕಾಸ ನಾನು ದೇವರು ಎಲ್ಲ ಬೆಳಿ ಕಾಸ ದೀಪನ ಇಟ್ಟು ಬಿಡ್ತೀನಿ.
ದೀಪ ಪ್ರತಿ ದಿವಸ ನಾವು ಮುಂಜಾನೆ ಸಾಯಂಕಾಲ ಎಣ್ಣೆ ನೀಡೋದು, ಒಂದು ಸ್ವಲ್ಪ 2-3 ತಾಸಿಗೊಮ್ಮೆ ಬತ್ತಿ ಅದೊಂದು ಸ್ವಲ್ಪ ಮಕ್ಕು ಟೈಪ್ ಬಂದಿರ್ತೈತಿ, ಅದನ್ನೊಂದು ಸ್ವಲ್ಪ ಸರಿಸೋದು. ಈ ರೀತಿ 9 ದಿವಸ ನವರಾತ್ರಿ ಒಳಗೆ ಅಖಂಡ ದೀಪ ಬೆಳಗಿಸಿ ಅದೊಂದು ಹಬ್ಬ ಟೈಪ್ ಆಗ್ತೈತಿ. ಆದ್ರೆ ಒಂದು ಸ್ವಲ್ಪ ನಾವು ಎಚ್ಚರಿಕೆಯಿಂದ ದೇವ್ರ ಮನೆ ಕಡೆ ಸ್ವಲ್ಪ ಗಾಳಿ ಇದು ಆಗದಂಗೆ ಮತ್ತು ಹೊರಗಡೆ ಹೋಗಿ ಬಂದ ಎಲ್ಲೋ ಎಲ್ಲ ಎಲ್ಲ ಕಡೆ ಅಲ್ಲೇ ಇಲ್ಲೇ ಅಡ್ಡಾಡಿ ಬಂದ ದೇವ್ರ ಮುಂದೆ ಹೋಗಂಗಿಲ್ಲ. ಅಂದ್ರೆ ದೀಪದ ಮುಂದೆ ಒಂದು ಸ್ವಲ್ಪ ಮಡಿ ಇರಬೇಕು, ಮಡಿಯಿಂದನ ಇದನ್ನು ದೀಪದ ಆರಾಧನೆ ಮಾಡಬೇಕು, ಅಖಂಡ ದೀಪ ಬೆಳಗಬೇಕು ಅನ್ನೋದು ಮೊದಲಿಂದ ಪದ್ಧತಿ ಐತಿ. ನಾವು ಮಾತ್ರ ಪ್ರತಿ ವರ್ಷವೂ ಇದೇ ರೀತಿ ಮಾಡ್ಕೊತ ಬಂದೇವಿ. 9 ದಿವಸದ ನೈವೇದ್ಯ ಆಮೇಲೆ ಪೂಜೆ ಅದು ವಿಡಿಯೋ ನಾನು ನಿಮ್ಮೊಂದಿಗೆ ಹಂಚ್ಕೋತೇನೆ. ನಾವು ಯಾವಾಗಿದ್ರೂ ಸಂಜೆ ಕಡೆ ನೈವೇದ್ಯ ಮಾಡಿರ್ತೇವೆ. ಅಂದ್ರೆ ಮುಂಜಾಲಿಂದ ಉಪವಾಸ ಇರೋದ್ರಿಂದ ಸಂಜೆ ಕಡೆ ನೈವೇದ್ಯ ಮಾಡಿ ನೈವೇದ್ಯ ಹಿಡಿದಿರ್ತೇವೆ. ನಾವು ಉಪಕಾರ ಏನೂ ತಿನ್ನಂಗಿಲ್ಲ. 9 ದಿವಸನೂ ನಿರಂಕಾರನ ಉಪವಾಸ ಮಾಡಿರ್ತೀವಿ. ಆಮೇಲೆ ನೀವೆಲ್ಲರೂ ನವರಾತ್ರಿ ಹಬ್ಬನ ಹೇಗೆ ಆಚರಿಸ್ತೀರಿ, ನಿಮ್ಮ ಮನೆಯಲ್ಲಿ ಹೇಗಿರ್ತೈತಿ, ನಿಮ್ಮ ದೀಪದ ಅಲಂಕಾರ, ನಿಮ್ಮ ಮನೆಯಲ್ಲಿ ದೇವರ ಅಲಂಕಾರ ಹೆಂಗಿರ್ತೈತೆ ಅಂತ ನನಗೆ ಮೆಸೇಜ್ ಮೂಲಕ ಎಲ್ಲರೂ ತಿಳಿಸ್ರಿ. ನನ್ನ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.